ಹಿಮಾಚಲ ಪ್ರದೇಶದಲ್ಲಿ ಒಂದಲ್ಲ ಎರಡಲ್ಲ ಅನೇಕ ಸೊಗಸಾದ ಗಿರಿಧಾಮಗಳು ಇವೆ. ನೀವೇನಾದರೂ ದೂರದ ಸ್ಥಳಗಳಿಗೆ ಟೂರ್ ಪ್ಲಾನ್ ಮಾಡೋದಾದ್ರೆ ಹಿಮಾಚಲ ಪ್ರದೇಶಕ್ಕೆ ಭೇಟಿ ನೀಡಿ. ಯಾಕಂದ್ರೆ ಇಲ್ಲಿ ನೀವು ಪ್ರಕೃತಿಯ ವಿಶೇಷ ಅನುಭವವನ್ನ ಪಡೆಯಬಹುದು.
ಮುಗಿಯದ ಕೆಲಸ, ಜೀವನದ ಜಂಜಾಟದ ಮಧ್ಯೆ ಒಂದಷ್ಟು ದಿನ ಬ್ರೇಕ್ ಪಡೆದು ಎಲ್ಲಾದ್ರೂ ಸುತ್ತಾಡಬೇಕು ಅಂತ ಅನಿಸದವರು ಯಾರೂ ಇರಲ್ಲ. ಹೆಚ್ಚಿನವರು ಇಂಥ ಸಮಯದಲ್ಲಿ ಪ್ರಕೃತಿಯ ಮಡಿಲಿಗೆ ಸೇರಿಕೊಳ್ಳಲು ಬಯಸುತ್ತಾರೆ. ಹಿಮದಿಂದ ಆವೃತವಾದ ಬೆಟ್ಟಗಳಿಂದ ಹಿಡಿದು ಹಚ್ಚ ಹಸಿರಿನ ಕಣಿವೆಗಳವರೆಗೆ ಎಲ್ಲವೂ ಜನರನ್ನ ಸುಲಭವಾಗಿ ಆಕರ್ಷಿಸುತ್ತವೆ. ಅದರಲ್ಲೂ ಹಿಮಾಚಲ ಪ್ರದೇಶದಲ್ಲಿ ಅನೇಕ ಸೊಗಸಾದ ಗಿರಿಧಾಮಗಳಿವೆ. ಒಂದೊಂದು ಗಿರಿಧಾಮಗಳು ತನ್ನದೇ ಆದ ಆಕರ್ಷಣೆಗಳಿಂದ ಹೆಸರುವಾಸಿಯಾಗಿದೆ. ಹಾಗಾಗಿ ಇಂದು ನಾವು ಇಲ್ಲಿಯ ಕಿರಿಯಾಘಾಟ್ ಗಿರಿಧಾಮದ ಬಗ್ಗೆ ನಿಮಗೆ ಮಾಹಿತಿ ನೀಡ್ತೀವಿ. ಕಿರಿಯಾಘಾಟ್ ಒಂದು ಸಣ್ಣ ಗಿರಿಧಾಮ. ಹಿಮಾಚಲ ಪ್ರದೇಶದ ಕಲ್ಕಾ ಶಿಮ್ಲಾ ರಾಷ್ಟ್ರೀಯ ಹೆದ್ದಾರಿಯಿಂದ 22 ಕಿಲೋಮೀಟರ್ ದೂರದಲ್ಲಿದೆ. ಇದು ಹಚ್ಚ ಹಸಿರಿನ ಕಾಡುಗಳು ಮತ್ತು ಸುಂದರವಾದ ನೈಸರ್ಗಿಕ ನೋಟಗಳಿಂದ ತುಂಬಿದೆ. ಇಲ್ಲಿನ ಸೌಂದರ್ಯ ಸವಿಯಲು ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ದೆಹಲಿಯಲ್ಲಿ ವಾಸಿಸುವ ಜನರಿಗೆ ಈ ಸ್ಥಳವು ನೆಚ್ಚಿನ ರಜಾ ತಾಣ ಅಥವಾ ವಾರಾಂತ್ಯ ತಾಣವಾಗಿರುವುದರಲ್ಲಿ ಡೌಟೇ ಇಲ್ಲ. ಹಾಗಾಗಿ ಇಲ್ಲಿಗೆ ಬರಲು ಪ್ಲಾನ್ ಮಾಡುವವರು ಯಾವೆಲ್ಲ ಸಮೀಪದ ಸ್ಥಳಗಳಿಗೆ ಭೇಟಿ ಕೊಡಬಹುದು ಅಂತ ಹೇಳ್ತೀವಿ, ಬನ್ನಿ. ಆಪಲ್ ಕಾರ್ಟ್ ಇನ್. ಕಿಯಾರಿ ಘಾಟ್ನಲ್ಲಿ ಆಪಲ್ ಕಾರ್ಟ್ ಇನ್ ಬಹುದೊಡ್ಡ ಪ್ರವಾಸಿ ಆಕರ್ಷಣೆಯಾಗಿದೆ. ಅಷ್ಟರ ಮಟ್ಟಿಗೆ ಈ ಸ್ಥಳವು ಅದ್ಭುತವಾಗಿದೆ. ಹಲವು ವರ್ಷಗಳ ಹಿಂದೆ ಇದು ಅಂಚೆ ಕಚೇರಿಯಾಗಿತ್ತು. ಆದರೆ ಈಗ ಹಿಮಾಚಲ ಪ್ರದೇಶ ಪ್ರವಾಸೋದ್ಯಮವು ಇದನ್ನ ಎಕನಾಮಿ ಬಾರ್ ಕಮ್ ರೆಸ್ಟೋರೆಂಟ್ ಆಗಿ ಪರಿವರ್ತಿಸಿದೆ. ಇಲ್ಲಿ ನೀವು ರುಚಿಕರವಾದ ತಿಂಡಿಗಳನ್ನ ಟ್ರೈ ಮಾಡಬಹುದು. ಚೂರ್ದಾರ್ ಅಭಯಾರಣ್ಯ. ಕಿರಿಯಾಘಾಟ್ನಲ್ಲಿ ಮತ್ತೊಂದು ಸುಂದರವಾದ ಪ್ರೇಕ್ಷಣೀಯ ಸ್ಥಳವೆಂದರೆ ಅದು ಚೂರ್ದಾರ್ ಅಭಯಾರಣ್ಯ. ಇದು ಹಿಮಾಚಲ ಪ್ರದೇಶದ ಸಿಮೌರ್ ಜಿಲ್ಲೆಯಲ್ಲಿದೆ ಮತ್ತು 56 ಚದರ್ ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಇಲ್ಲಿ ನೀವು ಪ್ರಸಿದ್ಧ ವನ್ಯಜೀವಿ ಅಭಯಾರಣ್ಯಗಳನ್ನು ನೋಡಬಹುದು. ನೈಸರ್ಗಿಕ ನೋಟದ ಜೊತೆಗೆ ಚುಡ್ಘರ್ ಚಿರ್ಗುಲ್ ಮಹಾರಾಜರ ಪ್ರತಿಮೆಯನ್ನು ಸಹ ನೋಡಬಹುದು. ಈ ಸ್ಥಳವನ್ನ ಚೂಡಿ ಚಂದಾನಿ ಅಂತ ಕರೆಯುತ್ತಾರೆ. ಕರೋಲ್ ಗುಹೆ. ಗುಹೆಗಳ ಅನ್ವೇಷಣೆಯಲ್ಲಿ ನಿಮಗೆ ಆಸಕ್ತಿ ಇದ್ರೆ ನೀವು ಈ ಕರೋಲ್ ಗುಹೆಗೆ ಭೇಟಿ ನೀಡಬಹುದು. ಹಿಮಾಚಲದ ಸೋಲನ್ ಜಿಲ್ಲೆಯ ಕರೋಲ್ ಪರ್ವತದ ತುದಿಯಲ್ಲಿರುವ ಈ ಗುಹೆ ಹಿಮಾಲಯದಲ್ಲಿ ನೆಲೆಗೊಂಡಿರುವ ಅತ್ಯಂತ ಹಳೆಯ ಮತ್ತು ಅತ್ಯಂತ ನಿಗೂಢವಾದ ಗುಹೆ ಅಂತ ಹೇಳಲಾಗ್ತಿದೆ. ಇದರೊಳಗೆ ಅನೇಕ ಶಿವಲಿಂಗಗಳನ್ನ ನಿರ್ಮಿಸಲಾಗಿದೆ. ಆದರೆ ಈ ಗುಹೆಯನ್ನ ತಲುಪಲು ಪ್ರವಾಸಿಗರು ಕರೋಲ್ ಶಿಖರವನ್ನ ಏರಲೇಬೇಕಾಗತ್ತೆ.
ಜಟೋಲಿ. ಜಟೋಲಿಯು ಹಿಮಾಚಲದ ಒಂದು ಸುಂದರವಾದ ಕುಗ್ರಾಮ. ಇದು ಬೃಹತ್ ಶಿವ ದೇವಾಲಯಕ್ಕೆ ಹೆಸರು ಪಡೆದಿದೆ. ಈ ಸ್ಥಳದ ಸೌಂದರ್ಯವು ಸಾಕಷ್ಟು ವಿಶೇಷವಾಗಿದೆ. ಇಲ್ಲಿ ನೀವು ಜಟೋಲಿ ಶಿವ ಎಂಬ ಹೆಸರಿನ ದೇವಾಲಯವನ್ನ ಕಣ್ತುಂಬಿಕೊಳ್ಳಬಹುದು. ಕಿರಿಯಾಘಾಟ್ ತಲುಪುವುದು ಹೇಗೆ? ಕಿರಿಯಾಘಾಟ್ಗೆ ತಲುಪಲು ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಅದು ಶಿಮ್ಲಾದ ಜುಬ್ಬಲ್ ಹಟ್ಟಿ ನಿಲ್ದಾಣ. ಇನ್ನು ರೈಲು ನಿಲ್ದಾಣ ಅಂದ್ರೆ ಕಂದಘಾಟ್ ಸ್ಟೇಷನ್. ಕಿರಿಯಾಘಾಟ್ ಕಲ್ಕಾದಿಂದ ಶಿಮ್ಲಾ ಹೆದ್ದಾರಿಯ ಉದ್ದಕ್ಕೂ ಇಲ್ಲಿ ಉತ್ತಮ ಬಸ್ ಸೇವೆಯೂ ಲಭ್ಯವಿದೆ. Bureau report, Zee Kannada news.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.